Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನೋಡೋಣ ಒಂದು ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿ. ಅದೇನು ಅಂದರೆ ರಾಗಿ ಇಡ್ಲಿ. ಈ ಇಡ್ಲಿಗೆ ನಾವು ವೈಟ್ ರೈಸ್ ಉಪಯೋಗಿಸಿಲ್ಲ, ಬ್ರೌನ್ ರೈಸ್ನ ಉಪಯೋಗಿಸಿ ಮಾಡಿರುವಂಥ ಇಡ್ಲಿ. ವೆಯ್ಟ್ ಲಾಸ್ ಮಾಡಬೇಕು, ಹಾಗೆ ಟೇಸ್ಟಿಯಾಗಿರಬೇಕು, ಹೊಟ್ಟೆ ತುಂಬ ತಿನ್ನಬೇಕು, ಬಟ್ ವೆಯ್ಟ್ ಗೇನ್ ಆಗಬಾರ್ದು ಅಂತ ಬ್ರೇಕ್ಫಾಸ್ಟ್ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದು ಹೇಗೆ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ. ರಾಗಿ ಇಡ್ಲಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ರಾಗಿನೇ ತೊಗೊತಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆ, ಒಂದು ಕಪ್ ಆಗುವಷ್ಟು ಬ್ರೌನ್ ರೈಸ್ನ ತೊಗೊತಿದ್ದೀನಿ. ಇದಕ್ಕೇನೆ ಒನ್ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ಸೇರಿಸ್ಕೊಂಡು ನಾಲ್ಕರಿಂದ ಐದು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಇವಾಗ ನಾಲ್ಕರಿಂದ ಐದು ಗಂಟೆ ಇದನ್ನು ನೆನೆಯಾಕೆ ಬಿಟ್ಬಿಡಬೇಕು. ಸೊ ಇನ್ನೇನು ರುಬ್ತಿದ್ದೀವಿ ಅಂದಾಗ ಒಂದು ಹತ್ತು ನಿಮಿಷ ಮುಂಚೆ ಅರ್ಧ ಕಪ್ ಆಗುವಷ್ಟು ಅವಲಕ್ಕಿನ ತಗೊಂಡಿದ್ದೀನಿ, ನೆನೆಸಿಟ್ಟಿದ್ದೀನಿ. ನಾವು ನೆನೆಸಿಟ್ಕೊಂಡಿರುವಂಥ ರಾಗಿ ಕೂಡ ಚೆನ್ನಾಗಿ ನೆಂದಿದೆ. ಸೊ ನಾವು ಮೆಷರ್ ಎಲ್ಲನೂ ಒಂದೇ ಕಪ್ಪಲ್ಲಿ ಮೆಷರ್ ಮಾಡ್ಕೊಳ್ಳಿ. ಸೊ ಪರ್ಫೆಕ್ಟಾಗಿ ಇಡ್ಲಿ ಬರುತ್ತೆ. ಸೊ ನೆಂದಿರುವಂಥ ಈ ರಾಗಿನ ಈ ರೀತಿ ಮಿಕ್ಸಿ ಮಾಡ್ಕೊಳ್ಳಿ. ಗ್ರೈಂಡರ್ ಇದ್ದರೆ ಗ್ರೈಂಡರ್ ಕೂಡ ಹಾಕ್ಕೊಳ್ಳಿ. ಇದಕ್ಕೇನೆ ನಾನು ಅವಲಕ್ಕಿನೂ ಕೂಡ ಸೇರಿಸಿ ರುಬ್ಬಿದ್ದೀನಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ. ಸೊ ನಿಮಗೆ ನಾರ್ಮಲ್ ಇಡ್ಲಿ ಕಂಪೇರ್ ಮಾಡಿದ್ರೆ ಈ ಮಿಲೆಟ್ಸಿಂದ ಮಾಡಿರುವಂಥ ಇಡ್ಲಿ ತುಂಬಾ ಬೇಗ ಫರ್ಮೆಂಟ್ ಆಗುತ್ತೆ. ಇದನ್ನು ನೀವು ಓನ್ಲಿ ಇಡ್ಲಿನೇ ಅಲ್ಲ, ದೋಸೆ, ಪಡ್ಡು ಏನು ಬೇಕೋ ಮಾಡ್ಕೋಬೋದು. ಈ ಒಂದು ಹಿಟ್ಟನ್ನು ಮಾಡಿ ಇಟ್ಕೊಂಡ್ರೆ ಸಾಕು, ನಿಮಗೆ ಬ್ರೇಕ್ಫಾಸ್ಟ್ಗೆ ಭಯನೇ ಇಲ್ಲ. ಹಾಗೆ ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ ದಿನ ನೀವು ತಿನ್ಬೋದು. ಎಷ್ಟು ಬೇಕೋ ಅಷ್ಟು ಹಿಟ್ಟಿಗೆ ನೀವು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇಡ್ಲಿ ಪ್ಲೇಟ್ಗೆ ಹಾಕ್ಕೊಂಡು ಒಂದು ಹನ್ನೆರಡು ನಿಮಿಷ ನೀವು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡಿಕೊಂಡ್ರೆ ಸಾಕು, ರೆಡಿಯಾಗೋಗುತ್ತೆ. ಸೊ ನೋಡ್ತಿದ್ರಲ್ಲ ಈ ರೀತಿ ಇರುತ್ತೆ. ಒಂದು ಸರಿ ನೀವು ಈ ರೀತಿ ಮಾಡ್ಕೊಳ್ಳಿ, ನಾರ್ಮಲ್ ಇಡ್ಲಿನ ನೀವು ಮರ್ತೋಗ್ತೀರಾ. ಟೇಸ್ಟ್ ವೈಸ್ ಆಗಲಿ ಹಾಗೆ ಅಷ್ಟೇ ಸಾಫ್ಟಾಗಿರುತ್ತೆ. ಸೊ ಖಂಡಿತ ನೀವು ಕೂಡ ಈ ರಾಗಿ ಇಡ್ಲಿನ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಹೆಲ್ದಿಯಾಗಿರುತ್ತೆ. ಸೊ ನೋಡಿದ್ರಲ್ಲ ಈ ರಾಗಿ ಇಡ್ಲಿನ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅಂತ. ಖಂಡಿತ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಇದು ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಟ್ರೈ ಮಾಡಾದಮೇಲೆ ನನ್ನ ಇನ್ಸ್ಟಾಗ್ರಾಮ್ಲಿ ನಿಮ್ಮ ರೆಸಿಪಿ ಪಿಕ್ನ ಟ್ಯಾಗ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಫ್ಯಾಮಿಲಿ ಜೊತೆಗೆ ಈ ರೆಸಿಪಿನ ಶೇರ್ ಮಾಡಿ. Thank you so much for watching. Bye bye.